ನಂದಗೋಕುಲ ಕನ್ನಡ ಧಾರಾವಾಹಿ ಎಂದರೆ ಕೇವಲ ಒಂದು ಸೀರಿಯಲ್ ಅಲ್ಲ, ಅದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಬದುಕು, ತ್ಯಾಗ, ಪ್ರೀತಿ ಮತ್ತು ಸಂಬಂಧಗಳ ಪ್ರತಿಬಿಂಬ. ಈ ಧಾರಾವಾಹಿಯ ಪ್ರತಿಯೊಂದು ಪಾತ್ರವೂ ವೀಕ್ಷಕರ ಜೀವನಕ್ಕೆ ತುಂಬಾ ಹತ್ತಿರವಾಗಿರುವುದರಿಂದ ಕಥೆಯಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ಜನರು ಮನಸ್ಸಾರೆ ಕನೆಕ್ಟ್ ಆಗುತ್ತಾರೆ. ಅದರಲ್ಲೂ ಈಗ ನಡೆಯುತ್ತಿರುವ ಮಾಧವನ ಮದುವೆ ಅಧ್ಯಾಯ ಧಾರಾವಾಹಿಯ ಇಡೀ ಕಥೆಗೆ ಒಂದು ದೊಡ್ಡ ತಿರುವಾಗಿ ಪರಿಣಮಿಸಿದೆ. ಮಾಧವನು ನಂದಕುಮಾರನ ಮೊದಲ ಮಗ. ತಂದೆಯಾಗಿ ನಂದಕುಮಾರನು ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಿದ್ದಾನೆ. ತನ್ನ ಆಸೆಗಳನ್ನು ತ್ಯಜಿಸಿ ಮಕ್ಕಳ ಭವಿಷ್ಯಕ್ಕಾಗಿ ದುಡಿದ ವ್ಯಕ್ತಿ ಅವನು. ಒಂದು ದಿನ ನನ್ನ ಮಗನ ಮದುವೆ ಅಧೂರಿಯಾಗಿ ಮಾಡಬೇಕು ಎಂಬ ಕನಸು ಅವನ ಮನಸ್ಸಿನಲ್ಲಿ ವರ್ಷಗಳ ಕಾಲ ಬೆಳೆದಿತು. ಆ ಕನಸು ಈವರೆಗೆ ಅನೇಕ ಬಾರಿ ಸಂಕಷ್ಟಗಳಿಂದ ದೂರಮಾಗುವ ಹಂತಕ್ಕೂ ಬಂದಿತ್ತು. ಆದರೆ ಇವತ್ತು ಆ ಕನಸು ನನಸಾಗುತ್ತಿರುವುದನ್ನು ನೋಡಿದಾಗ ನಂದಕುಮಾರನ ಕಣ್ಣಲ್ಲಿ ಸಂತೋಷದ ಜೊತೆಗೆ ಜೀವನಪೂರ್ತಿ ಮಾಡಿದ ತ್ಯಾಗಗಳ ಪ್ರತಿಫಲದ ಸಂತೃಪ್ತಿಯೂ ಕಾಣಿಸುತ್ತದೆ. ಮದುವೆಯ ತಯಾರಿಗಳು ಆರಂಭವಾದ ಕ್ಷಣದಿಂದಲೇ ನಂದಗೋಕುಲ ಮನೆ ಸಂಪೂರ್ಣವಾಗಿ ಸಂಭ್ರಮದ ಮನೋಭಾವಕ್ಕೆ ತಿರುಗಿದೆ. ಮನೆಯ ಹಿರಿಯರಿಂದ ಹಿಡಿದು ಕಿರಿಯರ ತನಕ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿದ್ದಾರೆ. ಹೂವಿನ ಅಲಂಕಾರ, ಮದುವೆ ಮಂಟಪದ ಸಿಂಗಾರ, ಸಂಪ್ರದಾಯದ ವಿಧಿವಿಧಾನಗಳ ಸಿದ್ಧತೆ ಇವೆಲ್ಲವೂ ತುಂಬಾ ನೈಜವಾಗಿ ತೋರಿಸಲಾಗಿದೆ. ವೀಕ್ಷಕರು ಟಿವಿ ಮುಂದೆ ಕುಳಿತು ನೋಡಿದಾಗ ಇದು ಸೀರಿಯಲ್ ಮದುವೆಯೇ ಅಥವಾ ನಮ್ಮ ಮನೆಯ ಮದುವೆಯೇ ಎಂಬ ಅನುಭವ ಬರದೇ ಇರದು. ಈ ಮದುವೆಯ ವಿಶೇಷತೆ ಮತ್ತಷ್ಟು ಹೆಚ್ಚಾಗುವುದಕ್ಕೆ ಕಾರಣವಾಗಿರುವುದು ಬೇರೆ ಜನಪ್ರಿಯ ಧಾರಾವಾಹಿಗಳ ಪಾತ್ರಗಳ ಆಗಮನ. ರಾಮಚಾರಿ ಧಾರಾವಾಹಿಯ ನಾಯಕ ರಾಮಚಾರಿ ಮಾಧವನ ಮದುವೆಗೆ ಹರಸಲು ಬಂದಿರುವುದು ವೀಕ್ಷಕರಿಗೆ ಭಾರೀ ಖುಷಿ ತಂದಿದೆ. ಇದು ಕೇವಲ ಒಂದು ಕ್ಯಾಮಿಯೋವಲ್ಲ, ಚಾನೆಲ್ನೊಳಗಿನ ಎರಡು ಜನಪ್ರಿಯ ಕಥೆಗಳು ಒಂದೇ ವೇದಿಕೆಯಲ್ಲಿ ಸೇರುವ ಕ್ಷಣವಾಗಿದೆ. ಅದೇ ರೀತಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಿಂದ ಕುಸುಮಾ ಪಾತ್ರ ಆಶೀರ್ವಾದ ನೀಡಲು ಬಂದಿರುವುದು ಮದುವೆಗೆ ತಾಯಿ ಸಮಾನವಾದ ಆತ್ಮೀಯತೆಯನ್ನು ತಂದಿದೆ. ಮಾಧವನ ಮತ್ತು ಅವನ ವಧುವಿನ ನಡುವಿನ ಸಂಭಾಷಣೆಗಳು, ಪರಸ್ಪರ ಗೌರವ, ಕುಟುಂಬದ ಹಿರಿಯರ ಮುಂದೆ ತೋರಿಸುವ ವಿನಯ ಇವೆಲ್ಲವೂ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಈ ಮದುವೆ ಕೇವಲ ಎರಡು ವ್ಯಕ್ತಿಗಳ ಮಿಲನವಲ್ಲ, ಇದು ಎರಡು ಕುಟುಂಬಗಳ ಭಾವನಾತ್ಮಕ ಒಕ್ಕೂಟ. ಅದಕ್ಕಾಗಿಯೇ ಪ್ರತಿಯೊಂದು ದೃಶ್ಯವೂ ವೀಕ್ಷಕರ ಮನಸ್ಸನ್ನು ತಟ್ಟುತ್ತದೆ. ವೀಕ್ಷಕರು ಈ ಮದುವೆ ಎಪಿಸೋಡ್ಗಳನ್ನು ಕೇವಲ ಮನೋರಂಜನೆಗಾಗಿ ನೋಡುತ್ತಿಲ್ಲ, ಅವರು ತಮ್ಮ ಜೀವನದ ನೆನಪುಗಳನ್ನು, ತಮ್ಮ ಮನೆಯ ಮದುವೆ ಸಂಭ್ರಮವನ್ನು ಈ ದೃಶ್ಯಗಳಲ್ಲಿ ಹುಡುಕುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಂದಗೋಕುಲ ಧಾರಾವಾಹಿಯ ಬಗ್ಗೆ ಭಾರೀ ಚರ್ಚೆ ನಡೆಯುತ್ತಿರುವುದಕ್ಕೂ ಇದೇ ಕಾರಣ. ಮುಂದೆ ಏನಾಗಲಿದೆ, ಮದುವೆಯಲ್ಲಿ ಏನಾದರೂ ಟ್ವಿಸ್ಟ್ ಇದೆಯೇ ಎಂಬ ಕುತೂಹಲ ವೀಕ್ಷಕರನ್ನು ಪ್ರತಿದಿನ ಟಿವಿ ಮುಂದೆ ಕೂರಿಸುತ್ತಿದೆ. ಒಟ್ಟಿನಲ್ಲಿ ಮಾಧವನ ಮದುವೆ ನಂದಗೋಕುಲ ಧಾರಾವಾಹಿಗೆ ಹೊಸ ಜೀವ ತುಂಬಿದ್ದು, ವೀಕ್ಷಕರ ಮನಸ್ಸಿನಲ್ಲಿ ದೀರ್ಘಕಾಲ ಉಳಿಯುವಂತಹ ಸ್ಮರಣೀಯ ಅಧ್ಯಾಯವಾಗಿ ರೂಪುಗೊಂಡಿದೆ. ಇದು ನಂದಕುಮಾರನ ಕನಸಿನ ಸಾಕಾರ, ಮಾಧವನ ಹೊಸ ಜೀವನದ ಆರಂಭ ಮತ್ತು ವೀಕ್ಷಕರಿಗೆ ಭಾವನಾತ್ಮಕ ಸಂತೋಷ ನೀಡುವ ಅದ್ಭುತ ಕ್ಷಣ.
ನೀವು ಕೂಡ ಈ ಅಧೂರಿ ಮದುವೆ ಸಂಭ್ರಮವನ್ನು ನೋಡಲು ಕಾಯುತ್ತಿದ್ದೀರಾ? ಈ ಎಪಿಸೋಡ್ ನಿಮಗೆ ಹೇಗನಿಸಿತು ಎಂಬುದನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ.
ದಯವಿಟ್ಟು ನಮ್ಮ ಚಾನಲ್ಗೆ Like, Share ಮತ್ತು Subscribe ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಅಗತ್ಯ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶಕ್ತಿ.